ನಮಸ್ಕಾರ. ಮಣ್ಣು ಬೆಲೆ ಇಲ್ಲದ ವಸ್ತು ಅಂತೇಳಿ ತಿಳ್ಕೊಂಡಿದ್ವಿ ಭಾಳಷ್ಟು ಮಂದಿ. ಮಣ್ಣು ಬಹಳ ಮುಖ್ಯ ಅದು. ನಾವು ಹಳ್ಳ್ಯಾಗ ಹೋದಾಗ ಕೆಲವೊಂದು ಸರಿ ಕೆಲವೊಂದು ಮಾತನ್ಯಾಗ ಬರ್ತದೆ, ಅದ್ರಾಗ ಏನದು ಮಣ್ಣು ಅಂತಂತಾರೆ, ಅದ್ರಾಗ ಏನದ ಮಣ್ಣು, ಏನೂ ಇಲ್ಲ ಅಂತಂತಾರೆ. ಆದ್ರೆ ಮಣ್ಣಿಲ್ಲಾರ್ದೆ ನಮ್ಮ ಅಸ್ತಿತ್ವನೇ ಇಲ್ಲ. ಮಣ್ಣು ನಮ್ಮ ಮೂಲ ಅದು. ನಾವು ಹುಟ್ಟಿದ್ದು ಮಣ್ಣಿನಿಂದ, ಸೇರೋದು ಮಣ್ಣಿಗೆ. ಈಗ ನಮ್ಮ ಅಸ್ತಿತ್ವ ಈ ದೇಹದ ಮೂಲಕ ಕಾಣ್ತಾ ಇದೆ. ನಾನು ಅಂದರೆ ಈ ದೇಹದ ಒಂದು, ಈ ದೇಹದ ನಿರ್ಮಾಣ ಮಣ್ಣಿನಿಂದಲೇ ಆಗಿತ್ತು ಮತ್ತು ಮಣ್ಣಿಗೆ ಹೋಗ್ತದೆ. ಭಾರತೀಯ ಪರಂಪರೆಯಲ್ಲಿ ಪಂಚಭೂತಗಳು ಅಂತೇಳಿ ಹೇಳಿಬಿಟ್ಟಾರ. ಆ ಪಂಚಭೂತಗಳಿಂದ ನಾವು ನಿರ್ಮಾಣ ಆಗ್ತದೆ ಈ ದೇಹ ಅಂತಲೂ ಹೇಳಿದಾರೆ, ಸವಿಸ್ತರವಾಗಿ ಹೇಳ್ಯಾರ ಭಾಳ, ಮತ್ತು ವೈಜ್ಞಾನಿಕವಾಗಿಯೂ ಸತ್ಯ ಅದು. ಈ ಪಂಚಭೂತಗಳು ಅಸ್ತಿತ್ವ ನಮ್ಮ ದೇಹದೊಳಗೆ ಅದ, ಅದರಲ್ಲಿ ಮಣ್ಣು ಕೂಡ ಒಂದು. ಈ ಮಣ್ಣು ಏನಿದೆಯಲ್ಲ, ಇದು ಎಲ್ಲಕ್ಕೂ ಮೂಲ. ಇದನ್ನು ನಾವು ಇವತ್ತು ಕಾಪಾಡಬೇಕಾದಂಥ ಅನಿವಾರ್ಯತೆಯಲ್ಲಿ ನಾವಿದ್ದೀವಿ. ಈ ಮಣ್ಣಿನ ಕುರಿತು ಸದ್ಗುರುಗಳು ಕೂಡ ಒಂದು ದೊಡ್ಡ ಅಭಿಯಾನವನ್ನೇ ಆರಂಭಿಸಿದ್ದಾರೆ. ಉತ್ತಮವಾದ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಮಣ್ಣು ನಮಗೆ ಬಹಳ ಮುಖ್ಯ ಆಗ್ತದೆ. ನಾವು ತಿನ್ನುವ ಅನ್ನವೂ ಕೂಡ ಮಣ್ಣಿನಿಂದಲೇ ಬರ್ತದೆ. ನಾವು ತೊಡುವ ಚಿನ್ನವೂ ಕೂಡ ಮಣ್ಣಿನಿಂದಲೇ ಸಿಗ್ತದೆ. ನಾವು ಕುಡಿಯುವ ನೀರು ಕೂಡ ಮಣ್ಣಿನಿಂದಲೇ ನಮಗೆ ಸಿಗ್ತದೆ. ಕೊನೆಗೆ ನಾವು ನಿಲ್ಲುವ ನೆಲವೂ ಕೂಡ ಮಣ್ಣಿನಿಂದಲೇ ಆಗುತ್ತವೆ. ಇದು ಆದ ನಂತರ ಕಟ್ಟ ಕಡೆಯದಾಗಿ ಮುಚ್ಚುವ ಕಣ್ಣಿಗೂ ಕೂಡ ಮಣ್ಣೇ ಮೂಲ ಆಗ್ತದೆ. ಮಣ್ಣು ಇಲ್ಲ, ಏನೂ ಇಲ್ಲ ನಮ್ಮ ಅಸ್ತಿತ್ವನೇ. ಮಣ್ಣಿನಿಂದಲೇ ಸಕಲ ಅಸ್ತಿತ್ವ ನಿಂತಿದೆ. ಮಣ್ಣು ನಮ್ಮ ಜೀವನಕ್ಕೆ ಬಹಳ ಮುಖ್ಯ ಅದು. ಅದನ್ನು ಇವತ್ತು ನಾವು ಹಾಳು ಮಾಡ್ತಾ ಇದ್ದೀವಿ. ಅನೇಕ ರಾಸಾಯನಿಕಗಳನ್ನು ಅದಕ್ಕೆ ಸೇರಿಸ್ತಾ ಇದ್ದೀವಿ. ಅದರ ಮೂಲ ಸ್ವಭಾವವನ್ನು ನಾವು ಕೆಡಿಸ್ತಾ ಇದ್ದೀವಿ.
ಅದಕ್ಕೆ ನಾವು ತೊಂದರೆಯನ್ನು ಕೊಡ್ತಾ ಇದ್ದೀವಿ. ಒಂದು ಕತೆ ನೆನಪಾಗ್ತದೆ ಇಲ್ಲಿ. ಮಹಾಭಾರತದಲ್ಲಿ ಕರ್ಣ ಒಂದು ಪುಟ್ಟ ಬಾಲಕಿ ಹೋಗ್ಬೇಕಾದ್ರೆ ಕೈಯಲ್ಲಿ ತುಪ್ಪ ಹಿಡ್ಕೊಂಡು ಹೊಂಟಿದ್ಲಂತ, ಎಡವಿ ಬೀಳ್ತಾಳ, ಬಿದ್ದ ತುಪ್ಪ ನೆಲದ ಮೇಲೆ ಚೆಲ್ತದ. ಚೆಲ್ತಿದ್ದಾಗ ಆ ಭೂಮಿಯ ಮಣ್ಣಿನಲ್ಲಿ ತುಪ್ಪ ಹರಡ್ಕೊಂಡ್ಬಿಡ್ತದ. ಹರಡ್ಕೊಂಡಾಗ ಕರ್ಣ ಕೇಳ್ತಾನೆ ಆ ಹುಡುಗಿಗೆ, ಯಾಕೆ ಅಳಕತ್ತಿದ್ದೆ? ಹಿಂಗೆ ನಾವು ಹೊಂಟಿದ್ದೆ, ಎಡವಿ ಬಿದ್ದೆ, ತುಪ್ಪ ಚೆಲ್ತು ಒಟ್ಟು ಮಣ್ಣಾಗ ಸೇರ್ಬಿಟ್ಟದ ಈಗ ತುಪ್ಪ. ಮನೆಗೆ ಹೋದ್ರೆ ನಮ್ಮ ಅವ್ವ ಹೊಡಿತಾಳೆ ಈಗ. ಕರ್ಣ, ನಾನು ನಿನಗೆ ತುಪ್ಪ ಕೊಡಿಸ್ತೀನಿ ಬಾ, ಬೇರೆ ತುಪ್ಪ ಕೊಡಿಸ್ತೀನಿ ಯಾಕಂದ್ರೆ ಆ ಹುಡುಗಿ ಅಂತಂತ, ನನಗೆ ಬೇರೆ ತುಪ್ಪ ಬೇಕಾಗಿಲ್ಲ, ಇದೇ ತುಪ್ಪ ಬೇಕು ಅಂತ. ಕರ್ಣ ಏನು ಮಾಡೋದಂತ, ಆ ಮಣ್ಣನ್ನು ಹಿಂಡಿ ಹಿಂಡಿ ತುಪ್ಪವನ್ನು ತೆಗೆದಂತ. ಆಗ ಆ ಭೂತಾಯಿಗೆ ನೋವಾಗಿ ಕರ್ಣನಿಗೆ ಶಾಪವನ್ನು ಕೊಡ್ತಾಳೆ. ಆ ಶಾಪದ ಪರಿಣಾಮ ಅವ ಯುದ್ಧದಲ್ಲಿ ಸೋಲ್ತಾನ, ಪ್ರಾಣವನ್ನೇ ತ್ಯಾಗ ಮಾಡ್ತಾನೆ. ಇದು ಮಹಾಭಾರತದಲ್ಲಿ ಬರ್ತಕ್ಕಂಥ ಒಂದು ಪ್ರಸಂಗ. ಈ ಪ್ರಸಂಗದಿಂದ ನಮಗೆ ಈಗ ನಾವು ಮಾಡಕತ್ತಿದ್ದ ಅದೇ. ಕರ್ಣನಿಗೆ ಒಂದು ಶಾಪ ಇತ್ತು ಅಷ್ಟೇ ಭೂತಾಯಿದು. ಈಗ ನಮಗೆ ಭೂತಾಯಿಯ ನೂರಾರು ಶಾಪಗಳು ನಾವು ಬಲಿಯಾಗ್ತಾ ಇದ್ದೀವಿ. ಮಣ್ಣಿಗೆ ವಿಷವನ್ನ ಬೆರೆಸ್ತಾ ಇದ್ದೀವಿ ನಮ್ಮ ಸ್ವಾರ್ಥಕ್ಕಾಗಿ. ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳನ್ನು ನಾವು ನಾಶ ಮಾಡ್ತಾ ಇದ್ದೀವಿ ನಮ್ಮ ಸ್ವಾರ್ಥಕ್ಕಾಗಿ. ಅವುಗಳಿಗೂ ಕೂಡ ನಮ್ಮಷ್ಟೇ ಬದುಕುವ ಹಕ್ಕು ಇದೆ. ನಮ್ಮ ಸಂತತಿಯನ್ನು ನಾವು ಹೆಚ್ಚಿಸ್ಕೊಂಡು ಉಳಿದ ಸಂತತಿಗಳನ್ನು ನಾಶ ಮಾಡೋ ಕೆಲಸ ಮನುಷ್ಯ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮಣ್ಣಿಗೆ ರಾಸಾಯನಿಕ ಗೊಬ್ಬರಗಳಾಗ್ಬೋದು, ಕ್ರಿಮಿಕೀಟಗಳನ್ನು ಸಾಯಿಸ್ಲಿಕ್ಕೆ ಬಳಸ್ತಕ್ಕಂಥ ಔಷಧಿಗಳ ಸಿಂಪರಣೆ ಆಗ್ಬೋದು, ಮಣ್ಣಿಗೆ ಅನೇಕ ರಾಸಾಯನಿಕಗಳನ್ನು ನಾವು ಸೇರಿಸ್ತಾ ಇದ್ದೀವಿ. ಸಹಜ ಮಣ್ಣಿನ ಇರುವಿಕೆಗೆ ನಾವು ಅವಕಾಶ ಮಾಡಿಕೊಡ್ತಾ ಇಲ್ಲ. ಮಣ್ಣು ಸಹಜವಾಗಿ ಅದಕ್ಕೆ ಬದುಕಬೇಕು ಅಂತಂದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ನಾವು. ಅದಕ್ಕೂ ಒಂದು ಜೀವನ ಇದೆ, ಜೀವ ಇದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಣ್ಣಿಗೂ ಕೂಡ ಒಂದು ಜೀವ ಇದೆ, ಜೀವನ ಇದೆ. ಅದಕ್ಕೆ ನಾವು ತೊಂದರೆಯನ್ನು ಮಾಡಿದಾಗ ಅದಕ್ಕೂ ಕೂಡ ನೋವಾಗ್ತದ. ಅದರಿಂದ ಹಿಂಡಿ ಹಿಂಡಿ ನಾವು ಇವತ್ತು ಅನೇಕ ಉತ್ಪನ್ನಗಳನ್ನು ತೆಗಿತಾ ಇದ್ದೀವಿ, ಕೃಷಿ ಉತ್ಪನ್ನಗಳನ್ನು ತೆಗಿತಾ ಇದ್ದೀವಿ. ಅದನ್ನು ಮಣ್ಣನ್ನು ಹೆಂಗಂದ್ರೆ ನಮಗೆ ಹೆಂಗೆ ಕರ್ಣ ಹಿಂಡಿದಂತೆ ಹಿಂಡಕತ್ತೀವಿ ಈ ಸದ್. ಕರ್ಣ ಯಾವ ರೀತಿ ಆ ಮಣ್ಣನ್ನು ಹಿಂಡಿ ತುಪ್ಪ ತೆಗೆದ ಹಂಗೆ ನಾವು ತೆಗಕತ್ತೀವಿ. ಮಣ್ಣಿಗೆ ಎಷ್ಟು ನೋವಾಗ್ತಿದ್ದೀವೋ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದ್ರ ಶಾಪ ನಮ್ಗೆ ತಟ್ಟದೇ ಬಿಡೋದಿಲ್ಲ.
ಮಣ್ಣಿನಿಂದಲೇ ನಮಗೆ ಅನ್ನ ಸಿಗ್ತದ, ನೀರು ಸಿಗ್ತದ, ಬದುಕು ಸಿಗ್ತದ, ಎಲ್ಲ ನಾವು ಇರೋದೇ ಮಣ್ಣಿನಿಂದ. ಕೊನೆ ಸತ್ತ ನಂತರನೂ ನಮ್ಮ ದೇಹಕ್ಕೆ ಒಂದು ಸರಿಯಾದ ಮುಕ್ತಿಯನ್ನು ನೀಡೋದೇ ಮಣ್ಣು. ನಮ್ಮ ದೇಹ ಸರಿಯಾಗಿ ಕೊಳಿಬೇಕಂದ್ರೆ ಮಣ್ಣು ಬೇಕು ಅಲ್ಲಿ. ಅದು ಸರಿಯಾದ ಮುಕ್ತಿ ಉಂಟಾಗ್ತದೆ ಅಲ್ಲಿ ದೇಹಕ್ಕೆ, ಅದು ಕೂಡ ಮಣ್ಣೇ ಮಾಡ್ತದೆ. ಅಂಥ ಮಣ್ಣನ್ನು ನಾವು ಇವತ್ತು ಅದರ ಅಸ್ತಿತ್ವದನ್ನೇ ಅಳಿಸ್ಲಕ್ಕೆ ನಿಂತುಬಿಟ್ಟಿವಿ. ನಾವೇ ಉಳಿಯಕ್ಕೆ ಸಾಧ್ಯ ಅದ ಅದ್ರ ಶಾಪ ತಗೊಂಡು. ಇನ್ನು ಕೆಲವಾರು ವರ್ಷಗಳಲ್ಲಿ ನಾವು ಇದೇ ರೀತಿ ಸಾಗದೇವು ಅಂದ್ರೆ ನಮ್ಮ ಮನುಷ್ಯ ಸಂತತಿ ಅಷ್ಟೇ ಅಲ್ಲ, ಇಡೀ ಜೀವ ಸಂತತಿಯನ್ನೇ ನಾವು ಸರ್ವನಾಶ ಮಾಡಿಬಿಡ್ತೀವಿ. ಯಾಕಂದ್ರೆ ಮಣ್ಣು ಅವಾಗ ಎಲ್ಲರನ್ನ ತೊಡೆದಾಕ್ಬಿಡ್ತದೆ. ಅದು ಮಣ್ಣು ನಾಶ ಆಯ್ತಂದ್ರೆ ನಾವು ಯಾರು ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಈಗ ಅನೇಕ ಅಡ್ಡ ಪರಿಣಾಮಗಳು ನಮ್ಮ ದೇಹದ ಮೇಲೆ ಆಗ್ತಾ ಇದಾವೆ, ನಮ್ಮ ಆರೋಗ್ಯದ ಮೇಲೆ ಆಗ್ತಾ ಇದಾವೆ, ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಮೂಲ ಮಣ್ಣನ್ನು ನಾವು ಸಂರಕ್ಷಿಸಬೇಕು. ಅದರಿಂದ ಪ್ರೀತಿಯಿಂದ ಅದೆಷ್ಟು ಕೊಡ್ತದೆ ಅಷ್ಟು ನಾವು ತಗೋಬೇಕು. ಅತಿ ಆಸೆ ಮಾಡಿ, ಹೆಚ್ಚಿನ ಬೆಳೆಯ ಆಸೆ ಮಾಡಿ ನಾವು ಅದಕ್ಕೆ ರಾಸಾಯನಿಕಗಳನ್ನು ಸೇರಿಸಬಾರ್ದು ಅನ್ನೋ ಕಲ್ಪನೆ ನಮ್ಗೆ ಬರಬೇಕು. ಇವತ್ತಿನ ಅಗತ್ಯತೆ ಅದಾಗ್ಯದ, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮಾಡಿಕೊಂಡ್ರೆ ಬದುಕ್ತೀವಿ, ಇಲ್ಲ ಸಾಯ್ತೀವಿ ಅಷ್ಟೇ. ಧನ್ಯವಾದಗಳು.